Wait and watch. ನಮಸ್ಕಾರ. ಪೂರ್ವಗ್ರಹ ಪೀಡಿತರಾಗಿ ನೀವು ಈ ವಿಡಿಯೋ ನೋಡಬೇಡಿ. ಒಬ್ರದ್ದು ಮಾತಂತೆ, ಇನ್ನೊಬ್ರದ್ದು ಡೈಲಾಗ್ ಅಂತೆ, ಮತ್ತೊಬ್ರದ್ದು AI ಉಪಯೋಗಿಸಿ ವಿಡಿಯೋ ಮಾಡೋದಂತೆ. ಧರ್ಮಸ್ಥಳ ಮುಗಿಸ್ಬೇಕಂತಿದೆಯಾ? ಆ ದರ್ಗದ ಬಗ್ಗೆ ಯೂಟ್ಯೂಬರು ಯಾಕೆ AI video ಮಾಡಲಿಲ್ಲ? ಧರ್ಮಸ್ಥಳದ ಬಗ್ಗೆ ಯಾಕೆ AI video ಮಾಡಿದ? ಯೂಟ್ಯೂಬರ್ಗೆ ಅವರ ಧರ್ಮಗುರು ಡೀಲ್ ಕೊಟ್ನ ಕೊಂಡು ಇದ್ದ ಸಮೀರ್, ಕನ್ಫ್ಯೂಸ್ ಆಗಬೇಡಿ, ತಲೆಯಲ್ಲಿ ಹುಳ ಅಂತೂ ಹೋಗಿದೆ. ಕಿರಿಕೀರ್ತಿ ನನಗೆ ತುಂಬಾ ಚೆನ್ನಾಗಿ ಗೊತ್ತು, ತುಂಬಾ ವರ್ಷಗಳಿಂದ ಗೊತ್ತು. ನಾನು ಪೇಮೆಂಟ್ ಗಿರಾಕಿ ಅಂತ ನಿಮಗನಿಸಿದ್ರೆ ಕಿವಿಯಲ್ಲಿ ಗಿರ್ ಅಂತ ಅಂತ ಇದೆ. ಅಲ್ಲನಿಗೆ ಈ ವಿಷಯ. ಧರ್ಮದ ಬಗ್ಗೆ ನಾನು ಮಾತಾಡೋಕೆ ಪೇಮೆಂಟ್ ತಗೊಂತೀನಿ ಅಂತ ನಿಮಗನಿಸಿದ್ರೆ, ನಾನು ಪೇಮೆಂಟ್ ಗಿರಾಕಿ ಅಂತ ನಿಮಗನಿಸಿದ್ರೆ, ಹಲೋ, ವೇಟ್ ಅಂಡ್ ವಾಚ್. ಪೂರ್ವಗ್ರಹ ಪೀಡಿತರಾಗಿ ನೀವು ಈ ವಿಡಿಯೋ ನೋಡಬೇಡಿ. ಸಮೀರ್ ಅವರು ಕಲರ್ಫುಲ್ AI video ಮಾಡಿ ನಂಬಿಸಿ ಬಿಟ್ರ? ಈ ಮೂರು ಜನ ಮಹಾನುಭಾವರು ಇವತ್ತಿನವರೆಗೂ ಒಂದೇ ಒಂದು ಸಾಕ್ಷಿ ಕೊಟ್ಟಿಲ್ವಂತೆ. ಒಬ್ರದ್ದು ಮಾತಂತೆ, ಇನ್ನೊಬ್ರದ್ದು ಡೈಲಾಗ್ ಅಂತೆ, ಮತ್ತೊಬ್ರದ್ದು AI ಉಪಯೋಗಿಸಿ ವಿಡಿಯೋ ಮಾಡೋದಂತೆ. ಈ ಮೂರು ಜನ ಸೇರಿ ನಮ್ಮನ್ನ ನಂಬಿಸಿ ಮೂರ್ಖರನ್ನಾಗಿ ಮಾಡಿದಾರಂತೆ. ಇವರ ಉದ್ದೇಶ ಧರ್ಮಸ್ಥಳ ಮುಗಿಸ್ಬೇಕಂತಿದೆಯಾ? ಆ ದರ್ಗದಲ್ಲಿ 250ಕ್ಕೂ ಹೆಚ್ಚು ಜನ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗಿದ್ದರೆ ಆ ದರ್ಗದ ಬಗ್ಗೆ ಯೂಟ್ಯೂಬರು ಯಾಕೆ AI video ಮಾಡಲಿಲ್ಲ? ಧರ್ಮಸ್ಥಳದ ಬಗ್ಗೆ ಯಾಕೆ AI video ಮಾಡಿದ ಅಂತ ಇದು ಎಷ್ಟರ ಮಟ್ಟಿಗೆ ನಿಜನಂತ ನನಗೆ ಗೊತ್ತಿಲ್ಲ. ಯೂಟ್ಯೂಬರ್ಗೆ ಅವರ ಧರ್ಮಗುರು ಡೀಲ್ ಕೊಟ್ನ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡುವಂತ ಇದು ಡೈರೆಕ್ಟ್ ಆ ಯೂಟ್ಯೂಬರ್ ಮಾಹಿತಿ ಕೊಟ್ಟಿರುವ ಆ ಗಾಡಿ ನಂಬರ್, ಇಂಚಿಂಚು ಸಾಕ್ಷಿ, ಸಮಯ, ಸೆಕೆಂಡ್ಸ್ ಎಲ್ಲ ಹೆಂಗ ಗೊತ್ತಾಯ್ತು ಆ ಯೂಟ್ಯೂಬರ್ಗೆ? ಕೀರ್ತಿ ಹೇಳಿದ ಪ್ರಕಾರ ಧರ್ಮಸ್ಥಳದಲ್ಲಿ ಪ್ರತಿಯೊಂದು ಅನಾಥ ಶವಕ್ಕೆ ಲೆಕ್ಕ ಇದೆ ಅಂತೆ. ಕೆಲವೇ ತಿಂಗಳುಗಳ ಹಿಂದೆ ದೆವ್ವದ ಸ್ಟೋರಿ ಹೇಳಿಕೊಂಡು ಬೆಟ್ಟಿಂಗ್ ಪ್ರಮೋಷನ್ ಮಾಡಿಕೊಂಡು ಇದ್ದ ಸಮೀರ್, ಮಾನಿಟೈಸೇಷನ್ ಬೇಡ, ಕಾಪಿ ರೈಟ್ ಫ್ರೀ ವಿಡಿಯೋ ಮಾಡೀನಿ, ಯಾರು ಬೇಕಾದ್ರೂ ಹಾಕೊಳ್ಳಿ ಅಂತ ಹೇಳಿದಾನಂದ್ರೆ ಹಿಂದ್ಗಡೆ ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಕನ್ಫ್ಯೂಸ್ ಆಗ್ಬೇಡಿ, ಕನ್ಫ್ಯೂಸ್ ಆಗ್ಬೇಡಿ. ನಾನು ಈ ವಿಡಿಯೋದಲ್ಲಿ ಹೇಳಿರುವ ಇಷ್ಟು ಮಾತುಗಳು ಕಿರಿಕೀರ್ತಿಯವರ ಸೆನ್ಸೇಷನ್ ವಿಡಿಯೋದಲ್ಲಿ ಕಿರಿಕೀರ್ತಿ ಅವರು ಹೇಳಿರುವ ಮಾತುಗಳು ನಾನು ಇನ್ನೊಂದು ಸಲ ರಿಪೀಟ್ ಮಾಡಿದೆ ಅಷ್ಟೇ. ಕೀರ್ತಿ ಅವರ ವಿಡಿಯೋ ನೋಡಿ ಅಂತೂ ಫುಲ್ ಕನ್ಫ್ಯೂಸ್ ಆಯ್ತು. ನನ್ನೊಬ್ಬನಿಗೆಲ್ಲ, ತುಂಬಾ ಜನರಿಗೆ ಕನ್ಫ್ಯೂಸ್ ಆಗಿದೆ, ತಲೆಯಲ್ಲಿ ಹುಳ ಅಂತೂ ಹೋಗಿದೆ. ಆದ್ರೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಕಿರಿಕೀರ್ತಿ ನನಗೆ ತುಂಬಾ ಚೆನ್ನಾಗಿ ಗೊತ್ತು, ತುಂಬಾ ವರ್ಷಗಳಿಂದ ಗೊತ್ತು.
ನಮ್ಮ ವಿಚಾರಗಳು ಬೇರೆ ಇರ್ಬೋದು, ಆದ್ರೆ ಅವರು ಮೂಲೆಯಲ್ಲಿ ಕೂಡೋ ವ್ಯಕ್ತಿ ಅಂತೂ 100% ಅಲ್ಲ. ಅವರು ಹೇಳಿದ ಈ ಮಾತು, ಆ ಮಾತು ಏನಂದ್ರೆ, ನನ್ನ ಧರ್ಮದ ಬಗ್ಗೆ ನಾನು ಮಾತಾಡೋಕೆ ಪೇಮೆಂಟ್ ತಗೊಂತೀನಿ ಅಂತ ನಿಮಗನಿಸಿದ್ರೆ, ನಾನು ಪೇಮೆಂಟ್ ಗಿರಾಕಿ ಅಂತ ನಿಮಗನಿಸಿದ್ರೆ, ಇನ್ನೊಂದು ಧರ್ಮದ ಬಗ್ಗೆ, ಇನ್ನೊಂದು ದೇವರ ಬಗ್ಗೆ ಮಾತಾಡೋಕೆ ಪೇಮೆಂಟ್ ಹೋಗಿರೋದಿಲ್ವಾ ಅಂತ ಅವರು ಹೇಳಿರುವ ಮಾತು ಕಿವಿಯಲ್ಲಿ ಗಿರ್ರ್ ಅಂತ ಅಂತ ಇದೆ. ಹಾಗಂತ ಪೇಮೆಂಟ್ ತಗೊಂಡಿರ್ಬೋದಂತೂ ನಾನು ಹೇಳ್ತಾ ಇಲ್ಲ. ಇದು ತುಂಬಾ ಜನರಿಗೆ, ನನ್ನೊಬ್ಬನಿಗೆಲ್ಲ, ತುಂಬಾ ಜನರಿಗೆ ಗಿರ್ರ್ ಅಂತ ಅಂತ ಇದೆ. ಅದ್ಯಾಕೋ ಗೊತ್ತಿಲ್ಲ, ಅವರು ಹೇಳಿರುವ ಈ ಮಾತಿನ ಬಗ್ಗೆ ತುಂಬಾ ಜನರಿಗೆ ತಲೆ ಕೆಡ್ತಾರೆ. ದೇವರಿಗೆ ಮತ್ತು ಅಲ್ಲನಿಗೆ ಈ ವಿಷಯ ಗೊತ್ತು. ಸೌಜನ್ಯಗೆ ನ್ಯಾಯ ಸಿಗಬೇಕಂತ ನಾನು ಒಂದೆರಡು ವಿಡಿಯೋ ಮಾಡಿದ್ದೆ. ಆದ್ರೆ ಕೋರ್ಟ್ ಅಲ್ಲಿ ಅಂಡರ್ ಟ್ರಯಲ್ ಇರುವಾಗ ಕೇಸ್ ಬಗ್ಗೆ ಮಾತನಾಡಿದರೆ ತಪ್ಪಾಗುತ್ತೆ ಅಂತ ನನಗೆ ಅರಿವಿಗೆ ಬಂದು ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ಇನ್ನು 8 ವಿಡಿಯೋಗಳನ್ನ ಮಾಡೋದನ್ನ ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಇನ್ನೊಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ, ಭೀಮ ಕೋರ್ಟಿಗೆ ಹೋಗುವ ಮುನ್ನ ಸಮೀರ್ ಮುಂದೆ ಬಂದು ಇದನ್ನೆಲ್ಲ ಹೇಳಿದ್ನಾ ಅಂತ ನನಗೆ ಅನುಮಾನ ಬರ್ತಾ ಇದೆ. ಇನ್ನೊಬ್ಬರು ಮನೆ ಬೇರೆ ಕಟ್ಟಿಸ್ತಾ ಇದಾರಂತೆ. ಹಾಗೆ ಇದು ಒಂದು ಸುದ್ದಿ. ಇಲ್ಲಿವರೆಗೂ ಒಂದೇ ಒಂದು ಸಾಕ್ಷಿ ತೋರಿಸಿದಾರ ಅಂತ ಒಬ್ಬರು ನನಗೆ ಕೇಳಿದ್ರು. ಅದು ಏನೇ ಇರಲಿ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.